Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೇಲಿ ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆಗ ಶಾಂತಿ ಆಡಲೇಬೇಕು ಅಂತ ಹೇಳಿ ರಂಗನಾಥ್ ಅವ್ರು ಕೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಬಂದವ್ರ ಮುಂದೆ ಅಮ್ಮ ನನ್ನ ಪಾತ್ರೆ ಅಂತ ಹೇಳಿ ಹಾಡು ಹೇಳೋಕ್ಕೆ ಶುರು ಮಾಡಿದಾಗ ಸೂರ್ಯ, ಅಪ್ಪ ಅಲ್ಲಿ ಕೇಳಪ್ಪ ಫಸ್ಟ್ ಅಮ್ಮ ಏನು ಹಾಡು ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ ಕಿವಿಯಿಂದ ಹತ್ತಿ ತೆಗೆದು ಕೇಳಿದಾಗ, ಇದೇನೇ ಶಾಂತಿ ಈ ಹಾಡು ಹೇಳ್ತಾ ಇದೆಯಲ್ಲ ಅಂತ ಹೇಳಿದಾಗ, ಇದೇ ಈಗ ಟ್ರೆಂಡಿಂಗ್ ರೀ, ಇದೇ ಈಗ ನಡೀತಾ ಇರೋದು ಜಾಸ್ತಿ ಅಂದಾಗ, ಏ ಸುಮ್ಮನಿರೇ, ಓಲ್ಡ್ is gold ನಿಂಗೆ ಗೊತ್ತಿಲ್ವಾ, ನಮ್ದು ಹಳೆ ಕಾಲದ್ದೇ ಹಾಡು ಹೇಳ್ಬಾರ್ದಾ, ಒಳ್ಳೆ ರಂಗನಾಥಂದು ಇಲ್ಲ ಕೃಷ್ಣಂದು ಯಾವುದಾದ್ರೂ ಹೇಳು ಅಂತ ಹೇಳಿದಾಗ, ಸರಿ ಹಾಗಾದರೆ ನಾನು ಕೃಷ್ಣಂದೇ ಹಾಡು ಹೇಳ್ತೀನಿ ಅಂದಾಗ, ಓ ಬಿಡು ಅದು ಯಾವಾಗಲೂ ಎವ್ರಿ ಒನ್ ಗ್ರೀನ್ ಹಾಡು ಅದೇ ಹೇಳು ಅಂತ ಹೇಳಿದಾಗ ಸೂರ್ಯ, ಏನಪ್ಪ ನೀನು ಅಂತ ಹೇಳಿದಾಗ, ಏ ಸುಮ್ಮನಿರು ಚೆನ್ನಾಗಿ ಆಡ್ತಾಳೆ ಅಂತ ಹೇಳಿ ಅವ್ನು ಬಾಯಿ ಮುಚ್ಚಿಸ್ತಾರೆ. ಅವೆಲ್ಲ ಮುಗಿದ್ಮೇಲೆ ಈ ಕಡೆ ಮನೆಯವರೆಲ್ಲ ಸೇರಿ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮೀನೂ ಅಷ್ಟೇ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ರೋಹಿಣಿ ಅವ್ರ ಫ್ರೆಂಡಿನ ಕಡೆ, ಏ ನಡಿಯೇ ಹೋಗೋಣ, ಫಸ್ಟು ಮೊಬೈಲು ಏನಿದೆ ಏನು ನನ್ನ ಮೊಬೈಲಿಗೆ ಕಳಿಸ್ಕೊಬೇಕು, ನನಗೆ ಏ ಅವರಿಬ್ಬರು ಎಷ್ಟು ಚೆನ್ನಾಗಿದ್ದಾರೆ, ಯಾಕೆ ಈಗ ಅವೆಲ್ಲ ಅಂತ ಹೇಳಿ ಅವಳು ಅಡುಗೆ ಮನೇಲಿ, ಏ ಸುಮ್ಮನಿರೇ ನಿಂಗೆ ಅವೇನು ಗೊತ್ತಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮೀನನಿಗೆ ನನಗೆ ತುಂಬ ಬಾಯಾರಿಕೆ ಆಗ್ತಾಯಿದೆ ರೀ, ನಾನು ಹೋಗಿ ನೀರು ಕುಡ್ದು ಬರ್ತೀನಿ ಅಂತ ಹೇಳಿದ್ದಕ್ಕೆ ನಡಿಯೇ ನಾನು ಬರ್ತೀನಿ ಅಂತ ಹೇಳಿ ಇಬ್ಬರು ಈ ಕಡೆ ಅಡುಗೆ ಮನೆಗೆ ಬರ್ತಾರೆ. ರೋಹಿಣಿ ಸೂರ್ಯನಿಗೆ ಡಿಕ್ಕಿಯಾಗಿ ಇಬ್ಬರು ಮೊಬೈಲು ಬೀಳುತ್ತೆ. ಆಗ ಮೀನಾ ಸೂರ್ಯ ಇವರಿಬ್ರು ಯಾಕೆ ಇಲ್ಲಿ ನಿಂತಿದ್ದಾರೆ, ಏನು ವಿಚಾರ ಅಂತ ಹೇಳಿ ಹೇಳಿದಾಗ ಈ ಕಡೆ ರೋಹಿಣಿ ಗಾಬರಿ ಬೀಳ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. Thank you, share ಮಾಡಿ. ಧನ್ಯವಾದಗಳು.